ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮ್ಮ Health Tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಸರಳ ಮತ್ತು ಅದ್ಭುತವಾದ ವಿಷಯದ ಬಗ್ಗೆ ಮಾತನಾಡುತ್ತಾ ಇದ್ದೇವೆ. ಅದೇನೆಂದರೆ, ಕೇವಲ 15 ನಿಮಿಷಗಳ ನಡಿಗೆಯಿಂದ ನಿಮ್ಮ ದೇಹದಲ್ಲಿ ಆಗುವಂತಹ 6 ಪ್ರಮುಖ ಬದಲಾವಣೆಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ಆರೋಗ್ಯಕರ ಜೀವನದಲ್ಲಿ ಒಂದು ಸಣ್ಣ ಹೆಜ್ಜೆ ಇಡಲು ನಿಮಗೆ ಸ್ಫೂರ್ತಿ ನೀಡುತ್ತದೆ. ಆದ್ದರಿಂದ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಡಿಗೆ ಇದು ಯಾವುದೇ ದೊಡ್ಡ ವ್ಯಾಯಾಮವಲ್ಲ, ಆದರೆ ಇದರ ಪರಿಣಾಮ ದೊಡ್ಡದು. ಕೇವಲ 15 ನಿಮಿಷ ನಡೆಯುವುದರಿಂದ ನಿಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ಆಗುವಂತಹ ಬದಲಾವಣೆಗಳು ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಯಾವುದೇ ಜಿಮ್, ಯಾವುದೇ ದುಬಾರಿ ಉಪಕರಣವಿಲ್ಲ, ಕೇವಲ ಒಂದೇ ಒಂದು ಜೊತೆ ಶೂಸ್ ಸಾಕು. ಈಗ ಈ 6 ಬದಲಾವಣೆಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲೇ ಬದಲಾವಣೆ, ನಮ್ಮ ರಕ್ತ ಸಂಚಾರದಲ್ಲಿ ಸುಧಾರಣೆ ಆಗುತ್ತದೆ. ಹೌದು ವೀಕ್ಷಕರೇ, ನೀವು 15 ನಿಮಿಷ ನಡೆದಾಗ ನಿಮ್ಮ ರಕ್ತವು ದೇಹದಾದ್ಯಂತ ಚೆನ್ನಾಗಿ ಹರಿಯುತ್ತದೆ. ಇದರಿಂದ ಆಮ್ಲಜನಕ ಮತ್ತು ಪೌಷ್ಟಿಕಾಂಶಗಳು ನಿಮ್ಮ ಎಲ್ಲ ಅಂಗಗಳಿಗೆ ತ್ವರಿತವಾಗಿ ತಲುಪುತ್ತದೆ. ಇದು ನಿಮ್ಮ ಹೃದಯವನ್ನು ಆರೋಗ್ಯವಾಗಿಡುತ್ತದೆ ಮತ್ತು ರಕ್ತದ ಒತ್ತಡವನ್ನು ಕೂಡ ನಿಯಂತ್ರಿಸುತ್ತದೆ. ಒಂದು ಸಣ್ಣ ನಡಿಗೆಯಿಂದ ನಿಮ್ಮ ರಕ್ತ ಸಂಚಾರ ವ್ಯವಸ್ಥೆಗೆ ಒಂದು ಬೂಸ್ಟ್ ಸಿಗುತ್ತದೆ. ಇನ್ನು ಪಾಯಿಂಟ್ ನಂಬರ್ 2 ನೋಡುವುದಾದರೆ, ನಮ್ಮ ಮನಸ್ಸಿನ ಒತ್ತಡ ಕಡಿಮೆ ಮಾಡುತ್ತದೆ. ಹೌದು ವೀಕ್ಷಕರೇ, ಇಂದಿನ ಬಿಡುವಿಲ್ಲದ ಜೀವನದಲ್ಲಿ ಒತ್ತಡ ಸಾಮಾನ್ಯವಾಗಿದೆ. ಆದರೆ 15 ನಿಮಿಷ ನಡೆಯುವುದರಿಂದ ನಮ್ಮ ದೇಹದಲ್ಲಿ ಎಂಡಾರ್ಫಿನ್ಸ್ಗಳು ಬಿಡುಗಡೆಯಾಗುತ್ತದೆ. ಇವು ನೈಸರ್ಗಿಕ ಸಂತೋಷದ ಹಾರ್ಮೋನ್ಗಳಾಗಿವೆ. ಇದರಿಂದ ನೀವು ರಿಲ್ಯಾಕ್ಸ್ ಆಗುತ್ತೀರಿ ಮತ್ತು ಆತಂಕ ಕಡಿಮೆಯಾಗುತ್ತದೆ ಮತ್ತು ಮನಸ್ಸಿಗೆ ತಾಜಾತನದಂತಹ ಅನುಭವವಾಗುತ್ತದೆ. ಪ್ರಕೃತಿಯೊಂದಿಗೆ ನಡೆದರೆ ಇದರ ಪರಿಣಾಮ ಇನ್ನೂ ಜಾಸ್ತಿಯಾಗುತ್ತದೆ. ಇನ್ನು ಮೂರನೇ ಬದಲಾವಣೆ, ನಿಮ್ಮ ಕ್ಯಾಲರಿಯನ್ನು ಸುಡುತ್ತದೆ. 15 ನಿಮಿಷ ತೀವ್ರವಾಗಿ ನಡೆದರೆ ಸುಮಾರು 60ರಿಂದ 100 ಕ್ಯಾಲರಿಗಳು ಸುಡಬಹುದು. ಇದು ನಿಮ್ಮ ವೇಗ ಮತ್ತು ತೂಕದ ಮೇಲೆ ಅವಲಂಬನೆಯಾಗಿರುತ್ತದೆ. ಇದು ತೂಕ ನಿಯಂತ್ರಣಕ್ಕೂ ಕೂಡ ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಚಯಾಪಚಯ ಕ್ರಿಯೆಯನ್ನು ಕೂಡ ಸಕ್ರಿಯಗೊಳಿಸುತ್ತದೆ. ಇನ್ನು ನಾಲ್ಕನೇದಾಗಿ, ನಮ್ಮ ಸ್ನಾಯುಗಳು ಮತ್ತು ಜಾಯಿಂಟ್ಸ್ಗಳು ಬಲವಾಗುತ್ತದೆ. ನಡಿಗೆಯಿಂದ ನಿಮ್ಮ ಕಾಲಿನ ಸ್ನಾಯುಗಳು, ಸೊಂಟ ಮತ್ತು ಬೆನ್ನಿಗೆ ಜಾಯಿಂಟ್ಸ್ಗಳು ಬಲವಾಗುತ್ತದೆ. ಇದು ನರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಂದ ಕೂಡ ರಕ್ಷಣೆ ನೀಡುತ್ತದೆ ಮತ್ತು ನಿಮ್ಮ ಚಲನಕ್ರಿಯೆಯನ್ನು ಕೂಡ ಸುಧಾರಿಸುತ್ತದೆ. ದೀರ್ಘಕಾಲವಾಗಿ ಯಾರು ಕುಳಿತುಕೊಂಡು ಕೆಲಸ ಮಾಡುತ್ತಾ ಇರುತ್ತಾರೆ ಅಂಥವ್ರಿಗೆ ಇದು ವರದಾನವಾಗಿದೆ. ಇನ್ನು ಐದನೇದಾಗಿ, ಉತ್ತಮ ನಿದ್ದೆ. 15 ನಿಮಿಷ ನಡಿಗೆ, ವಿಶೇಷವಾಗಿ ಸಂಜೆಯ ವೇಳೆ, ನಿಮ್ಮ ದೇಹದ ಒತ್ತಡ ಹಾರ್ಮೋನುಗಳನ್ನು ಕಡಿಮೆ ಮಾಡುತ್ತದೆ. ನಿದ್ದೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತದೆ. ಮರುದಿನ ನೀವು ತಾಜಾತನದಿಂದ ಎದ್ದೇಳುತ್ತೀರಿ. ಇನ್ನು ಆರನೇದಾಗಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ದಿನಕ್ಕೆ 15 ನಿಮಿಷ ನಡೆದಾಗ ನಿಮ್ಮ ದೇಹದ ರೋಗ ನಿರೋಧಕ ಕೋಶಗಳು ಸಕ್ರಿಯಗೊಳ್ಳುತ್ತದೆ. ಇದು ಸಾಮಾನ್ಯ ಜ್ವರ, ಕೆಮ್ಮಿನಿಂದ ರಕ್ಷಣೆ ನೀಡುತ್ತದೆ ಮತ್ತು ದೀರ್ಘಕಾಲೀನ ಕಾಯಿಲೆಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತದೆ. ಸ್ನೇಹಿತರೆ, ನೀವು ಕೂಡ ನಿಮ್ಮ ಆರೋಗ್ಯದಲ್ಲಿ ಅದ್ಭುತವಾದ ಬದಲಾವಣೆಯನ್ನು ಕಾಣಲು ಪ್ರತಿನಿತ್ಯ ಇಂದಿನಿಂದಲೇ 15 ನಿಮಿಷಗಳ ಕಾಲ ಆದರೂ ಕೂಡ ನಡೆಯಲು ಶುರು ಮಾಡಿ. ವಿಡಿಯೋ ಇಷ್ಟವಾದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.